Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ದಿನ ನಾವು ಥೈಲ್ಯಾಂಡ್ನಲ್ಲಿರ್ತಕ್ಕಂತಹ ಪಟಾಯದಲ್ಲಿರ್ತಕ್ಕಂತಹ ನಾವು ಟೈಗರ್ ಝೂನಲ್ಲಿದ್ದೀವಿ. ಬನ್ನಿ ನೋಡೋಣ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇಲ್ಲಿ ನೋಡಿ, ಮಡಿಗೊಬ್ಬೆ ಅಂತ ನಮ್ಮ ಸೈಡೆಲ್ಲ ಕರೀತಾರೆ. ಇವುಗಳನ್ನ ಕೈ ಮೇಲೆ ಹಾಕೊಂಡು ಇವರು ಫೋಟೋವನ್ನ ತೆಗೆಸ್ಕೊಂತ ಇದ್ದಾರೆ. ಅದರಲ್ಲಿ ನಮ್ಮ ಸ್ನೇಹಿತರಾಗಿರ್ತಕ್ಕಂತಹ ನಾಗರಾಜ್ ಅವರಿಗೆ ಮಡಿಗೊಬ್ಬೆಯನ್ನ ಬಿಡ್ತಾ ಇದ್ರು. ನಾವು ಇವ್ರು ಎಲ್ಲೆಲ್ಲಿ ಬಿಡ್ತಾರೋ, ಎಲ್ಲೆಲ್ಲಿ ಅದು ಕಚ್ಚುತ್ತೋ ಅಂತ ನಾನು ಹೆದರ್ತಾ ಇದ್ದೆ. ನಾಗಣ್ಣನವರು ಸಮೇತ ಅದನ್ನ ಬಿಡೋದು ಬಿಟ್ಕೊಂಡ್ಬಿಟ್ಟು ಅದೇನೋ ಅಂತಾರಲ್ಲ, ಬಿಡುವಾರ ಜಾಗದಾಗ ಬಿಟ್ಕೊಂಡು ಏನೇನೋ ಆಯ್ತು ಅಂತಾರಲ್ಲ, ಆ ರೀತಿ ನಾಗಣ್ಣ ಪರಿಸ್ಥಿತಿ ಆಗಿತ್ತು.
ಇದೆ ಇಲ್ಲೊಂದು ಸಮಸ್ಯೆ.
ನಮ್ಮ ಭಾರತ ದೇಶದ ಆದಿಶಕ್ತಿಯ ವಾಹನ ಮತ್ತೆ ವ್ಯಾಘ್ರ ಅಂತ ಪ್ರಸಿದ್ಧಿಯಾಗಿರ್ತಕ್ಕಂತಹ ಹುಲಿಯನ್ನ ಮುಟ್ಟೋದಕ್ಕೆ ನಾವು ಥೈಲ್ಯಾಂಡಿಗೆ ಹೋಗಿ ಪಟಾಯದಲ್ಲಿರ್ತಕ್ಕಂಥ ಝೂನ್ ಒಳಗಡೆ ಹೋದ್ವಿ. ಆದ್ರೆ ನಮ್ಮಲ್ಲಿರ್ತಕ್ಕಂಥ ಸ್ನೇಹಿತರಲ್ಲಿ ಮೊದಲು ಯಾರು ಹುಲಿಯನ್ನ ಮುಟ್ಟಬೇಕು ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿತ್ತು. ಆದ್ರೆ ನಮ್ಮ ಸ್ನೇಹಿತ ಆಗಿರ್ತಕ್ಕಂತಹ ಸನ್ಮತಿ ಜೈನ್ ರವರು ಹೋಗಿ ದೂರದಿಂದನೇ ಮುಟ್ಟದೆ ಸೆಲ್ಫಿನ ತೆಗೆದುಕೊಂಡು ಬಂದ್ರು.
Congratulation brother. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಧೈರ್ಯ ನಾವು ನೀನೇ ಇದೆಯಾ? ಥೂ, ನೀನು ಮಕನಾಡ. ಏ ಅದೇ ತಿಮೋ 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 ಮುತ್ತು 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 ತಿಮೋ ತಿಮೋ ಮುತ್ ತಿಮೋ ತಿಮೋ ಬಾಲ ಮುತ್ಕೊಡು
ಇದೇನು ಅವ್ರ ಮನೆ ಸಾಕಿರೋ ನಾಯಿ ಅನ್ಕೊಂಡರು ಅಥವಾ ಬೆಕ್ಕು ಅನ್ಕೊಂಡರು ಗೊತ್ತಾಗ್ತಿಲ್ಲ. ಈತ ನೋಡಿದ್ರೆ ಮೈ ಮೇಲೆ ಬಿದ್ದು ಅದಕ್ಕೆ ಲವ್ವರಿಗೆ ಕಿಸ್ ಮಾಡ್ದಂಗೆ ಕಿಸ್ ಮಾಡ್ತಾ ಇದ್ದಾನೆ.
ತಿಮೋ ಬಾಲ ಇಟ್ಕ ತಿಮೋ ಬಾಲ ಇಟ್ಕ ಮುತ್ತು. ಯಾಕೆ ಮುಕ್ಲಿ ಕೊಡ್ಬೇಡ
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ? ಮಾಡ ನೋಡ್ತೀಯ, ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ಮುತ್ತ. ಬಾಲ ಇಟ್ಕೊಳ್ತಿಮೋ.
ಯಮನ್ ಹತ್ರ ಹೋಗಿ ವಾಪಸ್ ಬಂದಿರೋರು ಇದಾರೆ, ಹುಲಿ ಹತ್ರ ಹೋಗಿ ವಾಪಸ್ ಬಂದಿರೋರು ಯಾರು ಇಲ್ಲ ಕಣ್ಗುರು. ಹುಷಾರು ಗುರು, ಹುಷಾರು. ಈತನ್ ನೋಡ್ರಿ, ಅವ್ರ ಮನೆ ನಾಯಿಗೆ ಹಾಲಾಕಿ ನಾಯಿಯ ತಲೆ ಸವರ್ತಾರಲ್ಲ, ಹಾಕಿ ತಲೆ ಸವರ್ತಾ ಇದ್ದಾನೆ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹುಲಿ ಜೊತೆ ಆಟ ಆಡ್ಬೇಡ ಗುರು, ಅದು ತಿರ್ಕೊಂಡ್ಬಿಟ್ರೆ ನೀನು ಕೈ ಮಾಡ್ಬಿಡ್ತೀಯ. ಹುಲಿ ಹೇಳ್ತಾ ಇದೆ ಮನಸ್ಸಿನಲ್ಲಿ, ಇವ್ರೆಲ್ಲ ನನ್ನನ್ನೇನು ಫಾರಿನ್ ಗರ್ಲ್ ಅನ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲಾ ಬಂದ್ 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 ಸೆಲ್ಫಿ ತಗೊಂತಾ ಇದಾರೆ, ಇದೇನ್ ನನ್ನೇನು ಹುಲಿ ಅನ್ಕೊಂಡ್ಬಿಟ್ಟವ್ರೋ ಏನ್ ಇಲಿ ಅನ್ಕೊಂಡ್ಬಿಟ್ಟವ್ರೋ ಅಂತ ಮನಸ್ಸಿನಲ್ಲಿ ಅನ್ಕೊಂತಾ ಇದೆ.
ಸ್ನೇಹಿತರೆ, ಭಾರತದಿಂದ ಯಾರೇ ಹೋಗ್ಲಿ ಥೈಲ್ಯಾಂಡಿಗೆ, ಈ ಟೈಗರ್ ಪಾರ್ಕಿಗೆ ಮಾತ್ರ ವಿಸಿಟ್ ಮಾಡೋದನ್ನ ಮರಿಬೇಡ್ರಿ. ಇಲ್ಲಿ ತುಂಬ ಎಂಜಾಯ್ ಮಾಡ್ಬೋದು. ಹಾಗಂತ ಟೈಗರ್ನ ಮುಂದೆ ಹೋಗಿ ಯಾರು ಸೆಲ್ಫಿಯನ್ನ ತೆಗೆದುಕೊಳಕ್ಕೆ ಟ್ರೈ ಕೂಡ ಮಾಡಬೇಡಿ. ಹುಲಿ ಅದು ಎಂದಿದ್ರು ಅದು ಹುಲಿನೇ ಆಗಿರುತ್ತೆ ಹೊರತು ಅದು ಯಾವತ್ತೂ ಅದು ಇಲಿ ಆಗೋಕೆ ಸಾಧ್ಯ ಇಲ್ಲ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಟೈಗರ್ ಕೀಪರ್ಗಳು ಇರ್ತಾರೆ, ಬಟ್ ಅಂಥದ್ದೇನು ಅಪಾಯ ಆಗೋದಿಲ್ಲ. ಯಾಕೆಂದರೆ ಆ ಟೈಗರ್ಗಳನ್ನು ಪಳಗಿಸಿರ್ತಾರೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಕೂಡ ಹೋಗಿ ಸೆಲ್ಫಿ ಅಥವಾ ಅದನ್ನು ಮುಟ್ಟಿ ಎಂಜಾಯ್ ಮಾಡ್ಬೋದು. ಬಟ್ ಆದರೆ ಅತಿರೇಕಕ್ಕೆ ಹೋಗಬಾರ್ದು. ಹುಲಿ ತನ್ನ ನಿಜ ರೂಪವನ್ನು ತೋರಿದರೆ ನಾವು ಏನಾಗ್ತೀವಿ ಅನ್ನೋದು ನೀವು ಆಲೋಚನೆ ಮಾಡಬೇಕು. ಸೊ ಹಾಗಾಗಿ ನಮ್ಮ ಎಂಜಾಯ್ಮೆಂಟು ನಮ್ಮ ಹಿಡಿತದಲ್ಲಿರಬೇಕು ಸ್ನೇಹಿತರೆ. ಸೊ ನೀವು ಕೂಡ ಈ ಟೈಗರ್ ಪಾರ್ಕಿಗೆ ವಿಸಿಟ್ ಮಾಡಲೇಬೇಕು. ಥೈಲ್ಯಾಂಡ್ ಅಂದರೆ Tiger Park ಇರಲೇಬೇಕು. ನೋಡಿ ಸ್ನೇಹಿತರೆ, ನೀವು ಕೂಡ ಹೋಗಿ ಈ ನಮ್ಮ ಸ್ನೇಹಿತರೆಲ್ಲ ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದಾರೋ ಹಾಗೆ ನೀವು ಕೂಡ ಎಂಜಾಯ್ ಮಾಡಿ. ಏಕೆಂದರೆ ನಮ್ಮ ಭಾರತದಲ್ಲಿ ರಾಷ್ಟ್ರೀಯ ಪ್ರಾಣಿ ಹುಲಿಯಾಗಿದೆ. ಆ ಹುಲಿಯನ್ನ ಮುಟ್ಟೋದಿಕ್ಕೆ ನಮ್ಮ ಕೈಲಿ ಆಗೋದಿಲ್ಲ. ಏಕೆಂದರೆ ನಮ್ಮ ದೇಶದಲ್ಲಿ ಪಳಗಿಸಿ ಯಾವುದೇ ಝೂಗಳಲ್ಲಿರ್ಬೋದು ಅಥವಾ ಯಾವುದೇ ಒಂದು ಆ, ಪ್ರವಾಸಿ ತಾಣದಲ್ಲಿ ಹುಲಿಗಳನ್ನ ಮುಟ್ಟೋದಕ್ಕೆ ಬಿಡೋದಿಲ್ಲ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ವನ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಯಾರು ಹುಲಿಗಳನ್ನ ಮನೆಯಲ್ಲಿ ಅಥವಾ ಬೇರೆ ಕಡೆ ಎಲ್ಲೂ ಸಾಕೋಕೆ ಅವಕಾಶ ಇಲ್ಲ. ನಮ್ಮ ದೇಶದಲ್ಲಿ ಅವು ಸ್ವತಂತ್ರವಾಗಿರಬೇಕು ಅನ್ನೋದೇ ಅವರ ಉದ್ದೇಶ ಆಗಿದೆ. ಸೊ ಹಾಗಾಗಿ ನೀವು ಇದನ್ನ ಮುಟ್ಟಬೇಕು ಅಂದ್ರೆ ನೀವು ಥೈಲ್ಯಾಂಡಿಗೆ ಹೋಗ್ಲೇಬೇಕಾಗುತ್ತೆ. ಥೈಲ್ಯಾಂಡಲ್ಲಿ ಇದನ್ನ ಮುಟ್ಟೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ ಸ್ನೇಹಿತರೆ.
ಈ ತಿಮ್ಮಣ್ಣ ನೋಡಿದ್ರೆ ಒಳ್ಳೆ ಲವ್ವರಿ ಮುತ್ ಕೊಟ್ಟಂಗ್ ಕೊಡ್ತಾನಲ್ಲಪ್ಪ ನನಗೆ ಅಂತ ಮನಸ್ಸಿನಲ್ಲಿ ಅನ್ಕೊಂತಾ ಇದೆ ಈ ಸಿಂಹ ಗುರು.
But I've known you too long, it hurts to watch your blue eyes fade to gray as you fade away. As you fade away. As you fade away.
ನಾನು brother.
I fake like I'm fine, but I know you can't tell. Like nothing I felt, my mind overwhelms. I think that I'm broken, but I hope you can't help. I know I'm not perfect, but some days I feel far more worthless. Baby, you make me feel nervous. If I still have you, I have purpose. It's all worth it. I know you told your friend you're not okay. And tell me what's wrong and why you never said you felt that way. I guess you're trying to stay strong and fake a smile until I look away.
ನೋಡಿ ಸ್ನೇಹಿತರೆ, ಇಲ್ಲಿ ಯಾರ ಹುಲಿಗೆ ಮಾಂಸ ಏನಾರ ಹಾಕೋದಿದ್ರೆ, ಆ ನಮ್ಮ ಇಂಡಿಯಾದಿಂದ ಬಂದು ಅವಕ್ಕೆ ಮಾಂಸವನ್ನ ದಾನ ಮಾಡ್ತೀನಿ ಅಂದ್ರೆ ನಿಮ್ಮ ಮಾಂಸ ಅಲ್ಲ, ಇಲ್ಲಿರ್ತಕ್ಕಂಥ ಮಾಂಸವನ್ನ ಪರ್ಚೇಸ್ ಮಾಡಿ ನೀವು ಹುಲಿಗೆ ತಿನ್ನಿಸ್ಬೋದು.
But I've known you too long, it hurts to watch your blue eyes fade to gray as you fade away.
ಅದರಲ್ಲಿ ತಿಮ್ಮಣ್ಣನವರು ಒಬ್ಬರಿದ್ದಾರೆ.
As you fade away. As you
ಊಟಕ್ಕಾಗಿ ರಾಪಾಡುತ್ತಿರುವ ಟೈಗರ್ ಸಿಂಹ ಅಲ್ಲಪ್ಪ, ಟೈಗರ್. ಹೋಗೋ ಮರೆಯ, ನೀನ್ ಹತ್ರಕ್ಕೆ ಹೋಗೋ, ನೀನ್ ಕ್ಯಾಮ್ರಕ್ಕೆ ಹೆಂಗ್ ಬರ್ತೀಯ? ಹೋಗು, ಅದೇನ್ ಹೊರಗೆ ಬರಲ್ಲ. ನಾಗಣ್ಣ ನೋಡ ಈ ಕಡೆ.
I know you told your friend you're not okay.
ಏ ನಾಗಣ್ಣ, ಹಾ ಹೈಟ್ ಮಾಡು. Naganna ನೀನ್ ನೋಡ ಈ ಕಡೆ.
And tell me what's wrong and why you never said you felt that way.
ಆಟ ಆಡ್ಸು, direct ಕೊಡ್ಬೇಡ. ಮೇಕೆ ತಂಗೆ ಒಳಗಿಂದ ಮೇಕೆತ್ತು ಸಿಗಬಾರ್ದು ಅದಕ್ಕೆ.
And guess you're trying to stay strong and fake a smile until I look away.
ಆಟ ಆಡ್ಸು ಸಣ್ಣು.
But I've known you too long, it hurts to watch your blue eyes
ನೋಡಿ ಇಲ್ಲಿ ಆಟ ಆಡಿಸ್ತಾರೆ ಹಿಂಗೆ, ಇದು talent.
ಕೆಳ ಕೆಳಕ್ ಪೂರ್ತಿ ಕೆಳಕ್ ಕೆಳಕ್ ಕೊಟ್ಟು ಮೇಕೆ.
fade to gray.
ಇವ್ರದೆಲ್ಲ ಎಲ್ಲ ಒಂದು ಎಲ್ಲರೂ ಹಿಡಿ. ನಮಗೊಂದು ಹಿಡಿಯಕ್ಕೆ ಕೊಡ್ರೆ.
ಆ ಕಡೆಗೆ ಆ ಕಡೆ ಹೋಗು.
ಕೊಡ್ಬೇಡ, ಮೇಕೆತ್ತು ಸೀದಾ ಪೂರ್ತಿ.
ಕೆಳ ಕೆಳ ಕಿಡ. No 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 no. ಏನ?
ಟೈಗರ್ ಮೇವ್ ಹಾಕದ.
ಸ್ನೇಹಿತರೆ, ಇಲ್ಲಿ ಯಾರಾದರೂ ಹುಲಿಗೆ ಆಹಾರವನ್ನ ಕೊಡಬೇಕು ಅಂದ್ರೆ ಡಿಫ್ರೆಂಟಾಗಿ ಕೊಡಬೇಕು. ಯಾಕೆಂದ್ರೆ ಮೇಲೆ ಮಾಂಸವನ್ನ ಕಟ್ಟಿರ್ತಾರೆ. ಅದನ್ನ ಗನ್ನಿಂದ ಶೂಟ್ ಮಾಡಿದಾಗ ಆ ಬಾಕ್ಸಲ್ಲಿ ಇರ್ತಕ್ಕಂಥ ಮಾಂಸ ಓಪನ್ ಆಗಿ ಕೆಳಗಡೆ ಬೀಳುತ್ತೆ.
ಅಲ್ಲಿ ಹೆಂಗ್ ಹಾಕ್ತಾರಲ್ಲ ಮೇವು.
ನಂತರ ಆ ಮಾಂಸವನ್ನ ಹುಲಿಗಳು ತಿಂತವೆ.
ಓ ಮಾಂಸ ಬೀಳಕ್ಕೆ ಅದಕ್ಕೆ ಹೊಡೆದ್ರೆ ಕರೆಕ್ಟಾಗಿ ಮಾಂಸ ಬೀಳುತ್ತೆ.
ಹ್ಞೂ.
Tell me what's
Wrong and why you never said you felt that way.
ಅವ್ರು ಯಾರು ಹೊಡಿತಾರೋ ಅದ್ರ ಮಾಂಸ ಸಿಗುತ್ತೆ.
And guess you're trying to stay strong and fake a smile until I look away.
ಬೇಕಾದ್ರೂ ಮಾಂಸಕ್ಕೆ ಹೊಡಿಬೋದು ಇಲ್ಲಿ.
But I've known you too long, it hurts to watch your blue eyes fade to gray as you fade away. As you fade away.
Yeah, I'm about to fade away. Cause every time I wake up I feel like it's Monday. Something's going wrong with all the chemicals up in my brain. All of a sudden I don't look at anything the same way. Gotta build up of my thoughts sitting in an ashtray. I'm sorry that I'm so inconvenient, okay. Just let me be me and I'll stay out of your way. I can see the way you look at me, I'm such a disgrace.
ಏ ಇಲ್ಲ ಬಾರ ನೀನು.
I never really asked to be brought into this place.
ಅವ್ರು ಮಾಡ್ತಿರ್ಬೇಕಾರೆ ಅದು ಇದಾವಲ್ಲ, ಆಮೇಲೆ ನೀನು ಕುತ್ಕೊಂಡು.
You wanna love me? Well then baby I have a taste. All the highs and the lows, no you'll never be the same. I don't really wanna hurt you, but I can't control the pain. If you're sticking by my side, maybe we could be okay. Okay, okay, maybe you could be the change I need today.
hmm.
I promise that I've never felt this way. I really hope that you will choose to stay through all the pain.
ಓಕೆನಾ?
I know you told your friend you're not okay.
ಏ ಅಲ್ಲಿ ಮುಟ್ಟಿ ಅಲ್ಲ ಏ ಐ ಬಾಯ್ ಬಿಡು.
And tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away. As you fade away.
ಸ್ನೇಹಿತರೆ, ನಿಜವಾದ ಮೊಸಳೆ ಇದು.
As you fade away. As you fade away.
I think I need help, I'm going through hell. I fake like I'm fine, but I know you can't tell. Like nothing I felt, my mind overwhelms. I think that I'm broken, but I hope you can't help. I know I'm not perfect, but some days I feel far more worthless.
ಚೀಯ ಚೀಯ
Baby, you make me feel nervous. If I still have you, I have purpose. It's all worth it. I know you told your friend you're not okay.
I know you told your friend you're not okay. And tell me what's wrong and why you never said you felt that way.
And tell me what's wrong and why you never said you felt that way. I guess you're trying to stay strong and fake a smile until I look away.
Guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away.
But I've known you too long, it hurts to watch your blue eyes fade to gray as you fade away.
ಇಟ್ಕೊಳ್ರಯ್ಯ.